ನಮ್ಮ uttar Karnataka ದ ಒಂದು ದೊಡ್ಡ ಆಸ್ತಿ ಅಂದ್ರ nayagra falls ಅಂತ ಫೇಮಸ್ ಆಗಿರುವ ನಮ್ಮ ದೇಶದಾಗ ನಮ್ಮ ರಾಜ್ಯದಾಗನ ಇರೋ ಏಕೈಕ ವಾಟರ್ ಫಾಲ್ಸ್ ಗೋಕಾಕ್ ಫಾಲ್ಸ್. ಇದುವರೆಗೂ ಗೋಕಾಕ್ ಫಾಲ್ಸ್ ನೋಡ್ಬೇಕಂತೇಳಿ ಎಲ್ಲರಿಗೂ ಹುಚ್ಚಿರ್ತೈತಿ. ಸಾವುಕಾರ ಮಳೆಗಾಲ ಅಂತೂ ಚಾಲೂ ಆದ್ರ ಸಾಕ, ಈ ಫಾಲ್ಸ್ ರುದ್ರಾವತಾರ ತಾಳಿ ಬಿಟ್ಟಿರ್ತೈತಿ. ಆ ರುದ್ರಾವತಾರ ಅಮೆರಿಕದಾಗಿರೋ nayagra falls ತರನ ಕಾಣ್ತೈತಿ. ಅದಕ್ಕ ಇದನ್ನ ನಮ್ಮ ಕರ್ನಾಟಕದ ನಮ್ಮ ದೇಶದ nayagra falls ಅಂತ ಕರಿತೇವು. ನಮ್ಮ ಕರ್ನಾಟಕದ ಆಸ್ತಿ ಒಳಗ ಇದೊಂದು ದೊಡ್ಡ ಪ್ರಮುಖ ಸ್ಥಾನ ಪಡೆದಿರ್ತೈತಿ. ಮಿನಿ ಫಾರಿನ್ ತರ ಕಾಣೋ ಇಲ್ಲಿ ರೋಡ್ಗಳ, ಬ್ಯಾಂಕ್, ATM ಒಂದು ಬೇರೆ ಲೋಕಕ್ಕ ಕರ್ಕೊಂಡು ಹೋಗಿರ್ತೈತಿ. ಈ ಗೋಕಾಕ್ ಫಾಲ್ಸ್ ಒಳಗ ನಾ ಯಾವಾಗೂ ನೋಡದೇ ಇರೋ ಜಾಗನ ಇವತ್ತು ನೋಡಿನಿ. ನಮ್ಮ ಗೋಕಾಕ್ ಫಾಲ್ಸ್ ಬಗ್ಗೆ ಎಷ್ಟು ಡೀಪ್ ಆಗಿ ನೋಡ್ಬೇಕಂತ ಸರ್ಚ್ ಮಾಡ್ತೀರಿ ಅಷ್ಟು ಡೀಪ್ ಆಗಿ ಹೋಗಾಕ ನಿಮಗ ಚಾನ್ಸು ಸಿಗ್ತೈತಿ ಅಂತ, ಜಾಗನೂ ಸಿಗ್ತೈತಿ ಅಂತ ಇಲ್ಲಿ ಲೋಕಲ್ ಮಂದಿ ಹೇಳ್ತಾರು. ಈ ಭಯಾನಕವಾದ ಜಾಗ ನನ್ನ ಕಣ್ಣೆದುರಿಗೆ ಬಂದ ಬಳಕ ಹೆದರೋದ್ ಬಿಟ್ಟ ಆಶ್ಚರ್ಯ ಆಗಿ ಬಿಟ್ಟಿನಿ. ಹಂಗ ಮನಸ್ಸೊಳಗ ಬಹಳ ಖುಷಿನೂ ಆಗಾಕತ್ತಿತ್ತು. ಇಂಥ ಜಾಗ ನಮ್ಮ ಗೋಕಾಕ್ ಫಾಲ್ಸ್ ಒಳಗ ಐತಿ ಅಂದ್ರ ಇದೊಂದು ಬ್ಯಾರೆನ ಲೋಕಕ್ಕೆ ಬಂದಂಗ ಅನಿಸುತ್ತ ನನಗ. ಬರ್ರಿ ಹಂಗಾರ ಸಾವ್ಕಾರ, ನಮ್ಮ ಗೋಕಾಕ್ ಫಾಲ್ಸ್ ಬಗ್ಗೆ ನಾಲ್ಕು ಮಾತು ತಿಳ್ಕೊಳ್ಳೋಣಂತ. ಹಂಗ ಗೋಕಾಕ್ ಫಾಲ್ಸ್ ಹೆಂಗ ಬರ್ಬೇಕು ಅದ್ರ ಬಗ್ಗೆ ಒಂದೆರಡು ಮಾತು ಚರ್ಚೆ ಮಾಡೋಣಂತ. ನಡ್ರಿ ಸಾವ್ಕಾರ, ಹೋಗೋಣ ಗೋಕಾಕ್ ಫಾಲ್ಸ್ ನೋಡಾಕ. ಅದು ಫುಲ್ ತಿಂಡಿಲೆ.
ನೋಡ್ರಿ ಸಾವ್ಕಾರ, ನಮ್ಮ ಗೋಕಾಕ್ ಫಾಲ್ಸ್ ಬರ್ಬೇಕಂದ್ರೆ ಸುಲಭ ಹಾದಿ ಭಾಳ ಅದಾವು. ಯಾಕಂದ್ರೆ ನಿಮಗೆ ಇಲ್ಲಿ ಬರ್ಬೇಕಂದ್ರೆ ಮಣ್ಣಗಂಡ ಪ್ರಕಾರದ ನಿಮಗೆ ಹಾದಿ ಸಿಗ್ತಾವೆ. ಅದ್ರ ಜೊತೆ ಸೌಲಭ್ಯ ಏನೈತಿ ಏನೇನು ಹೇಳ್ತಾನೆ ಕೇಳ್ರಿ. ನೀವು ಬಾಯ್ ಬಸ್ಲೇ ಬರ್ಬೇಕು ಅನ್ಕೊಂಡಿದ್ರೆ ಗೋಕಾಕದಿಂದ ಬರ್ಬೋದು. ಗೋಕಾಕದಿಂದ ಬರೀ 6 ಕಿಲೋಮೀಟ್ರ್ದಾಗ ನಿಮಗೆ ಗೋಕಾಕ್ ಫಾಲ್ಸ್ ಸಿಗ್ತೈತಿ. ಹಂಗಂದ್ರೆ ಬೆಳಗಾವಿಯಿಂದ ಬರೋರಿದ್ರಂದ್ರೆ 55 ಕಿಲೋಮೀಟ್ರ್ದಾಗ ಗೋಕಾಕ್ ಫಾಲ್ಸ್ ಐತ್ರಿ. ಮತ್ತು ಇನ್ನೊಂದೇನಂದ್ರೆ ಬಾಯ್ ಬಸ್ಲೇ ಬರಕ್ಕೆ ರೂಟ ಬಸ್ ಸ್ಟ್ಯಾಂಡ್ದಿಂದ ಬರ್ತೀರಿ ಗೋಕಾಕದಿಂದ. ಸಪೋಸ್ ನೀವು ಟ್ರೈನ್ಲೇ ಬರ್ಬೇಕು ಅನ್ಕೊಂಡಿದ್ರೆ ದೂರಿಂದ ಇಲ್ಲಿ ನಿಮ್ಗೆ ಗೋಕಾಕ್ ರೋಡ್ ಅಂತ ಸಿಗ್ತೈತಿ, ಅಂದ್ರೆ ಕೊನ್ನೂರು ಸ್ಟೇಷನ್. ಅದು ಬಿಟ್ಟರೆ ಘಟಪ್ರಭಾ ಸ್ಟೇಷನ್ ಸಿಗ್ತೈತಿ. ಘಟಪ್ರಭಾ ಸ್ಟೇಷನ್ದಿಂದ ಹತ್ಕೊಂಡು ನಿಮಗೆ ಲಕ್ಸರಿ ಜೀಪ ಬಸ್ ಸಿಗ್ತಾವೆ ಬರಾಕ. ಹಂಗೆ ಇಲ್ಲಿ ಕೊನ್ನೂರು ಸ್ಟೇಷನ್ದಿಂದ ಅಂತೂ ಫುಲ್ ಈಸಿ ಮತ್ತು ಸಮೀಪ ಭಾಳ ಐತ್ರಿ. ಇಲ್ಲಿ ನಿಮಗೆ ಜೀಪ ಮತ್ತು ಲಕ್ಸರಿ ಬಸ್ ಎಲ್ಲನೂ ಸಿಗ್ತಾವೆ. ಸೊ ಬರ್ಬೋದು, ಆರಾಮಾಗಿ ಬರ್ಬೋದು. ನಿಮ್ದು ಓನ್ ವೆಹಿಕಲ್ ತೊಗೊಂಬರೋದು ಅಂದ್ರೆ ಬೆಂಕಿ ನೀವು ಅವನವನ. ಇಲ್ಲಿ ನಿಮ್ಗೆ ಪೇ ಪಾರ್ಕಿಂಗು ಸಿಗ್ತೈತಿ. ನಿಮ್ಮ ಗಾಡಿಗಳು ಪಾರ್ಕಿಂಗ್ ಮಾಡಕ್ಕೆ ಆರಾಮ ಎಲ್ಲ ಸೇಫ್ ಜಾಗ ಐತಿ. ಹಂಗೆ ಇಲ್ಲಿ ಬಾಜುಕ್ ನೋಡ್ಬೋದು ನೀವು. ಇಲ್ಲಿ ಮಣಗಂಡ ಹೋಟೆಲ್ ಅದಾವ ಇಲ್ಲಿ ಬೇಕಾದಂಗೆ ನಿಮ್ಗೆ ನಾಷ್ಟಾ ಮಾಡೋಕ್ಕಾಗಲಿ ಹೋಟೆಲ್ಗಳೆಲ್ಲ ಸೌಲಭ್ಯ ಐತಿ. ಹೆಂಗೆ ಕಾಣ್ತೈತಿ ನೋಡ್ರಿ ವ್ಯೂ ಹೆಂಗೈತೆ ಅಂದ್ರೆ ಒಂದು ಪ್ರಕಾರದ ನಾವ್ನ ಫಾರಿನ್ದಾಗ ಬಂದಂಗೆ ಫೀಲ್ ಆಗ್ತೈತಿ. ಫಾರಿನ್ದಾಗ ಅಲ್ಲಾರ ಲಂಡನ್ ಸಿಟಿ ಮತ್ತು ಅದು ನಮ್ದು ಗೋವಾ ಹಂಗೆ ಫೀಲ್ ಆಗ್ತೈತಿ ಸೇಮ. ನೋಡ್ರಲ್ಲ ಹೆಂಗೆ ಕಾಣ್ತೈತಿ ಎಲ್ಲ ಮಸ್ತ್ ಐತಲ್ಲ. ಇವತ್ತು ನಾನು ನಿಮಗೆ ಗೋಕಾಕ್ ಫಾಲ್ಸ್ ಹೆಂಗೆ ತೋರ್ಸೋದಂದ್ರೆ ಒಂಥರ ಮಜಾ ಇರ್ಬೇಕು ಅದನ್ನು. ಕೆಲವೊಬ್ರು ನೋಡಿದಾರು, ಕೆಲವೊಬ್ರು ನೋಡಿರಂಗಿಲ್ಲ. ನಾನು ನೋಡಿಲ್ಲ ನಟಗಿನ ಮುಂದಿನ ಆಟ ನೋಡ್ಕೋತ ಹೋಗಿದನು. ಆದರೆ ಇನ್ನು ನನಗೂ ಒಂದು ಸ್ವಲ್ಪ ಹಿಡನ್ ಪ್ಲೇಸ್ ಇದ್ರಾಗ ನೋಡೋದೈತಿ. ನಮ್ಮ ಬೈ ಅದ ನಮ್ಮ ಜೊತೆ ಓಂಕಾರಗೆಲ್ಲ ಸ್ವಲ್ಪ ಗೊತ್ತೈತಿ, ಅವ್ನು ಕರ್ಕೊಂಡು ನೋಡಾಕತ್ತನು. ನೋಡಿ ಹೆಂಗೆ ಹೆಂಗೆ ಆಕೈತಿ. ಬರ್ರಿ ಸಾವ್ಕಾರ, ಒಳಗೆ ಹೋಗಿ ಮಸ್ತ್ ಪಕ್ಕಿ ನೀರು ನೋಡ್ಕೊಂಬರೋನು. ಏನಿಲ್ಲ, ಮ್ಯಾಲಿಂದ ನೀರು ಬೀಳ್ತಿರ್ತಾವು, ಅದನ್ನ ನೋಡೋದೈತಿ, ಆರಾಮ್ ಖುಷಿ ಪಡೋದೈತಿ. ಇಲ್ಲಿಂದ ಎಂಟ್ರೆನ್ಸ್ ಐತಿ ನೋಡ್ರಿ, ಇಲ್ಲಿಂದ ಎಂಟ್ರೆನ್ಸ್ ಐತಿ. ಫಾಲ್ಸ್ ಕಡೆ ಬಂದ್ರಿ ಕರ್ದಂಡದು ನಿಮಗೆ ಟೇಸ್ಟ್ ಮಾಡೋದಿತ್ತು. ಸಿಟಿಗೆ ಹೋಗಿರ್ಕಿಲ್ಲ ಅಂದ್ರೆ ಇಲ್ಲಿ ಫಾಲ್ಸ್ ಕಡೆ ಬಂದ ಬಳಿಕ ಇಲ್ಲಿ ಟೆಂಪಲ್ಗೆ ಅಂದ್ರೆ ಟೆಂಪಲ್ ಬಾಜುಕ್ ಇಲ್ಲಿ ಸ್ಟಾಲ್ ಐತಿ. ಇಲ್ಲಿ ಬಂದು ಆರಾಮ್ ನೀವು ಕರ್ದಂಡ ತಗೊಂಡು ಹೋಗ್ಬೋದು. ಮಸ್ತ್ ಕರ್ದಂಡ ಐತಿ. ಮತ್ತು ಗೋಕಾಕ್ ಬಂದಾಗ ಕರ್ದಂಡ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ ಸಾವ್ಕಾರ. ಕರ್ದಂಡ ಮಿಸ್ ಮಾಡ್ರಿ ಅಂದ್ರೆ ಅವನವನ್ ಗೋಕಾಕ್ ಫಾಲ್ಸ್ ಆಗಲಿ ಗೋಕಾಕ್ ಟೂರ್ ಮಾಡಿದೆ ವೇಸ್ಟ್ ಅಂದಂಗೆ ನನ್ನ ಪ್ರಕಾರಲೆ. ಫಾಲ್ಸ್ ಪಾಯಿಂಟ್ ಕಡೆ ಹೋಗಿದ್ರೆ ಮೊದಲು ನಿಮಗೆ ಇಲ್ಲೊಂದು ಮಸ್ತ್ ಪಕ್ಕಿ ಮಹಾಲಿಂಗೇಶ್ವರ ಟೆಂಪಲ್ ಹತ್ತೈತಿ.
ಇದು ಅತ್ಯಂತ ಪುರಾತನವಾದ ಮಹಾಲಿಂಗೇಶ್ವರ ಟೆಂಪಲ್ ಐತಿ. ಮಸ್ತ್ ಪಕ್ಕಿ ಮಹಾಲಿಂಗೇಶ್ವರಪ್ಪನ ದರ್ಶನ ಮಾಡ್ಕೊಂಡು ಹಂಗ ಇಲ್ಲಿ ಸಣ್ಣ ಸಣ್ಣ ಒಂದ್ ನಾಲ್ಕೈದು ಗುಡಿಗಳು ಅದಾವ್ರಿ ಸಾವ್ಕಾರ. ಈ ಟೆಂಪಲ್ ಗಳಿಂದ ಈ ಪ್ಲೇಸ್ ಮತ್ತಷ್ಟು ಆಕರ್ಷಕ ಆಗ್ತೈತಿ. ವಾಟರ್ ಫಾಲ್ಸ್ ನೋಡಕ್ ಬಂದ ಬಳಕ ನೋಡ್ತೇವು ನೀರಿನ ಪ್ರಮಾಣ ಹೆಚ್ಚಾಗಿದ್ರಿಂದ ಮುಂದೆ ಯಾರನ್ನು ಬಿಡತ್ತಿರ್ಕಿಲ್ಲ, ಗೇಟ್ ಹಾಕಿಬಿಟ್ಟಿರು. ಇದು ಒಂದ್ ಮಾತು ಕರೆಕ್ಟ್ ಐತ್ ಬಿಡು, ಇಲ್ಲ ಹುಂಬ ಮಂದಿ ಬಹಳ ಬರ್ತಾರ ಇಲ್ಲಿ. ನೀರ್ ಹೆಚ್ಚಾಗನ ಇದು ಹಾದಿ ಬಂದ್ ಮಾಡಿದಾರಲ್ಲ, ಅದಕ್ಕಾಗಿ ನಾನು ನಿಮ್ಗೆ ಇನ್ನೊಂದು ಜಾಗ ಕರ್ಕೊಂಡು ಹೋಗ್ತೇನೆ ಸಾವ್ಕಾರ. ಅದ ಬರೋಬ್ಬರಿ ಗೋಕಾಕ್ ಕಡೆ ಹೋಗೋ ರೋಡ್ಕ 1 ಕಿಲೋಮೀಟರ್ ಹೋಗ್ಬೇಕು. ಹೋಗಿ 1 ಕಿಲೋಮೀಟರ್ ಹೋದ ಬಳಕ ಲೆಫ್ಟ್ ಹೊಳಬೇಕು. ಲೆಫ್ಟ್ ಹೊಳೆದ ಬಳಕ 1 ಕಿಲೋಮೀಟರ್ ಒಳಗ್ ಬರ್ಬೇಕು ಸಾವ್ಕಾರ. ಅವಾಗ ನಮಗ ವ್ಯೂ ಪಾಯಿಂಟ್ ಸಿಗ್ತೈತಿ ಒಂದ ದೊಡ್ಡದ ಮಸ್ತ್ ಪಕ್ಕಿ ತೋರಿಸ್ತಾನಂತ ಬರ್ರಿ.
ಅಲ್ಲಿಂದ ಕೆಳಗೆ ಬಂದ್ಬಿಟ್ರು ಅಲ್ಲಿ ಮ್ಯಾಲ ಬಿಡೋದಿಲ್ಲ ಯಾರನ್ನ. ಇಲ್ಲಿ ಕೆಳಗೆ ಬಂದ್ರಕರು ಏನು ವ್ಯೂ ಐತಿಪ್ಪ ಇಲ್ಲಿ, ಭಾಳ ಡೇಂಜರ್ ವ್ಯೂ ಐತಿ, ತೋರಿಸ್ತಾನೆ ಬರ್ರಿ ನಿಮಗೆ. ಇಲ್ಲಿ ನೋಡಕತ್ತೀರಿ ನೀವು, ಈ ಸೈಡ್ ನೋಡ್ರಿ ಹೆಂಗೈತಿ, ಫುಲ್ ನೀರು ಐತಿ, ಫುಲ್ ಎಲ್ಲ ಬೇಕಲ್ಲಿ ಫುಲ್ ನೀರು ಐತಿ. ಅಲ್ಲಿ ಮಂದೆಲ್ಲ ಹೋಗಿದಾರೆ ನೋಡ್ರಿ ಕಡೆ ತಿರ್ಗಾಡಕ್ಕೆ. ಇಲ್ಲಿ ಅಲ್ಲಿ ಮುಂದೆ ನೀರು ಬೀಳಾಕತ್ತೈತಿ. ಆಮೇಲೆ ಇಲ್ಲಿ ಫುಲ್ ಗಂಡ ಮಂದಿ ಹೋಗ್ಬಿಟ್ಟೈತಿ. ನಾವು ಮುಂದೆ ಹೋಗೋಣ ಬರ್ರಿ, ಅಲ್ಲಿ ಮುಂದೆ ಮಜಾ ಇರ್ತೈತಿ ಅವನು ನೋಡಕ್ಕೆ. ಅಲ್ಲಿ ಮುಂದೆ ಹೋಗಕ್ಕೆ ಬರ್ತೈತಿ ಮಜಾ ಫುಲ್ ಕಂಪ್ಲೀಟ್. ಇಲ್ಲ ಮೀನಾ ಮೀನಾ ಇಡಕತ್ತಾರ ಅನ್ನಗಳೆಲ್ಲ. ಆರಾಮಿಲ್ಲ ಇಲ್ಲಿ ಬರ್ಬೋದು.
ಇಲ್ಲಿ ನಡ್ಕೊಂಡು ಹೋಗುವಾಗ ನಮಗ ತಂಪಾದ ಗಾಳಿ, ನೀರಿನ ಸದ್ದ ಎರಡು ಕೂಡಿಸಿ ಒಮ್ಮೆ ನಮ್ ಕಡೆ ಬಂದಾಗ ಇರೋ ಬರೋ ಎಲ್ಲ ಕಷ್ಟ ನಮಗ ಒಂದ ಕ್ಷಣ ಮರ್ತ ಬಿಡ್ತೇವಿ ಸಾವ್ಕಾರ. ಆ ತರ ಫೀಲ್ ಆಗ್ತೈತಿ.
ಅವನು ಕೆನಡಾದ nayagra falls ನೋಡಕ್ಕಂತ ಆಗಿಲ್ಲ, ಗೋಕಾಕ್ ಫಾಲ್ಸ್ ನೋಡಕ್ಕೆ ಬಂದೆವು. ಭಾಳ ಡೇಂಜರ್ ಐತಿ, ಮಸ್ತ್ ಅಂದ್ರೆ ಹೆವಿ ಹೆವಿ ಡೇಂಜರ್. ಬಾ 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 ಸಾವ್ಕಾರ ನೋಡ್ಬೇಕು ನೀನು ಹೆಂಗೆ ಕಾಣ್ತೈತೆ ಅಂದ್ರೆ ಬೆಂಕಿ ಓ ಭೈ, ಬೆಂಕಿನ. ಮುಂದೆ ಹೊಂಟೇರಿ ಸಾವ್ಕಾರ, ಈಗ ಮುಂದಿಂದ ತೋರಿಸ್ತಾನೆ ಬರ್ರಿ. ಭಾಳ ಏನೋ ಸಮೀಪ ಹೋಗೋಣ. ಅಲ್ಲಿ ಮ್ಯಾಲೆ ಬಂದ್ ಮಾಡಿದಾರೆ ಬರ್ರಿ, ಇಲ್ಲಾರ ಅವನು ಮ್ಯಾಲೆ ಹೋಗಿ ತೋರಿಸ್ತೀನಿ ಕರೆಕ್ಟಾಗಿ. ಟಕ್ ಟಕ ಟಕ ಟಕ್ಕ ಕಲ್ಲದಾವ, ಕಾಲಾಗ ನೋಡ್ಕೊಂಡು ಹೋಗ್ರಿ. ಬಂದಾಗ ಇಲ್ಲಿ ಕಾಲು ಜರದು ಬೀಳೋ ಸಂಭವ ಇರ್ತೈತಿ. ಮಳೆದು ಐತಂದ್ರೆ ಜಾಸ್ತಿ ಬರಕ್ಕೆ ಹೋಗ್ಬೇಡ್ರಿ. ಮಳೆ ಕಾಲು ಜರಿತಿರ್ಬೇಕಲ್ಲ ಇಲ್ಲ? ಹಾಂ ಸಾವ್ಕಾರ ನೋಡ್ಕೊಂಬರ್ಬೇಕು. ಎಂಜಾಯ್ ಮಾಡಕ್ಕೆ ಬಂದು ಹಲ್ಲು ಮುರ್ಕೊಂಡು ಹೋಗೋದಿಲ್ಲ. ಹೆಂಗಂತಿ, ಕರೆಕ್ಟ್ ಐತಿಲ್ಲ? ಯಪ್ಪ ಮಳೆ ಬಿದ್ದ ಕಲ್ಲು ತೊಯ್ತಾವು, ಕಲ್ಲು ತೊಯ್ಯನ ಅವನವನು ಕಾಲು ಜಾರ್ತಾವು. ಕಾಲು ಜಾರಿ ಅಂದ್ರೆ ಮುಕ್ಳಿ ಮೇಲೆ ಮುಕ್ತಿ ಮೇಲೆ ಬೀಳೋದಾಗ್ತೈತಿ. ಹಿಂಗಿರ್ಬೇಕಾಯ್ತಲ್ಲ, ಇಲ್ಲಿಂದ ನೀರು ಬೀಳ್ಬೇಕಾಗಿತ್ತು ಆರಾಮ್, ಇಲ್ಲಿಂದ ಆರಾಮ ಏನು ಬೇಕಾದ್ ಮಾಡ್ತಿದ್ದು. ಆದ್ರೆ ಇಲ್ಲೋ ಮಾವ, ಹಂಗೆ ಇರಂಗಿಲ್ಲದ, ಮುಂದೆ ಹೋಗ್ಬೇಕಾಕೈತಿ.
ಇಲ್ಲಿ ನಮ್ಮ ಲೋಕಲ್ ಹುಡುಗರು ಸಿಕ್ಕಿದ್ರು, ಅವ್ರ ಜೊತೆ ಮತ್ತಷ್ಟು ಮುಂದೆ ಹೋಗ್ಬೇಕಂತೇಳಿ ವಿಚಾರ ಮಾಡಿ ದಂಡಿಂದ ಹಾದಿ ಹಿಡ್ದಿದ್ದು. ಆ ಲೋಕಲ್ ಹುಡುಗರು ಯಾರಿಲ್ಪ, ನಮ್ಮ ಸಾವ್ಕಾರ ಮಂದಿ ಪಾರ್ಲಿಮೆಂಟ್ ಮೆಂಬರ್ಸ್ ಇದ್ರು ಅವರು. ನಮ್ಮ ಸಾವ್ಕಾರ ಮಂದಿ ಪಾರ್ಲಿಮೆಂಟ್ ಮೆಂಬರ್ಗಳು ಅಂದ್ರೆ ಗೊತ್ತಲ್ಲ ನಿಮಗ, ಹೆಲ್ಪ್ ಮಾಡಕ್ ಒಂದ್ ಕೈ ಮುಂದೆ ಇರ್ತಾರು.
ಆಯ್ತು ನೋಡ್ರಿ ಇಲ್ಲಿ ಫಾಲ್ಸ್ ಸಣ್ಣದ nayagra falls. ಏ ಬೀಳಲ್ದು ಚಪ್ಪಲ್ ಗ್ರಿಪ್ ಅದ.
ಇದು ನೋಡಿ ಹೆಂಗೈತಿ ಸೌಕರ್ಯ ಇದೆ. ವಾ, ಇಲ್ಲಿಂದ ನೀರು ಬೀಳ್ತಿತ್ತಂದ್ರೆ ಮಜಾ ಇರ್ತೈತಲ್ಲ. ಇಲ್ಲೇ ದುಂಬಡಿ ಯಾಕೆ ಮನೆಗೆ ಹೋಗ್ತಿದ್ದು.
ಒಂದು ಪ್ರಕಾರಲೆ ನಮಗೊಂದು ಟ್ರೆಕ್ಕಿಂಗ್ ಮಾಡಿದಂಗೆ ಫೀಲ್ ಆಗಾಕತ್ತಿತ್ತು ಸಾವ್ಕಾರ. ಮಳ್ಯಾಗ ಬೆವರು ಬರಾಕತ್ತಿತ್ತು.
ಕಲ್ಲು ಏನೋ ಇದು ಆ ನಮೂನಿ ದೊಡ್ಡ ಕಲ್ಲು. ಯಪ್ಪ, ದೊಡ್ಡ ದೊಡ್ಡ ಕಲ್ಲು, ಐಹೊಳೆ ಪಟ್ಟದ ಕಲ್ಲು ಬದಾಮಿ ಕಡೆ ಬಂದಂಗೆ ಅನಿಸ್ತ ಒಮ್ಮೆ ಗೋಕಾಕ್ನಾಗ.
ಮೈಯಾಗೆಲ್ಲ ಫುಲ್ ಕಾವೇರಿ ಬೆವರು ಬಿಟ್ಟಿತ್ತ. ಅದ್ರ ಮುಂದೆ ಬಂದಂಗ ಬಂದಂಗ ನೀರಿನ ವಾತಾವರಣ ಹೆಚ್ಚಾತು. ತಂಪಾದ ಗಾಳಿ ಮಣ್ಣಗಂಡು ಬೀಸಾಕತ್ತಿತ್ತು. ಅದರಿಂದ ಮನಸ್ಸೆಲ್ಲ ಫುಲ್ ಹಗರ ಹಾಕೋತ ಹೊಂಟಿತ್ತು. ಫುಲ್ ಜಿಕ್ಕೋತದ ಮುಂದೆ ಹೊಂಟಿನಿ ಸಾವ್ಕಾರ. ಯಾಕಂದ್ರೆ ಗೋಕಾಕ್ ಫಾಲ್ಸ್ ನಾನು ಇಟ್ಟು ಸಮೀಪದಿಂದ ಫಸ್ಟ್ ಟೈಮ್ ನೋಡಾಕತ್ತೀನಿ ಜೀವನದಾಗ.
ಮ್ಯಾಲ ಸೂರ್ಯನ ಬೆಳಕ, ಕೆಳಗೆ ನೀರಿನ ಬೆಳಕ, ಹಿಂಗಾಗಿ ಒಂದೊಂದು ಡಬಲ್ ಬೆಳಕು ಬಿದ್ದೈತಿ ಇಲ್ಲಿ. ಆ ನಮೂನಿ ಬೆಳಕು ಬಿದ್ದೈತಿ. ನೀರು ಮಿಂಚಾಕತ್ತ ಹೋಗಿ ಹಗ್ಗರ್ಕ ಹಗ್ಗರ್ಕ ಒಂದೊಂದು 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 ಹೆಜ್ಜೆ ಇಟ್ಕೋತ ಬರ್ಬೇಕ. ಹಾಂ ಹಾಂ, ಇಲ್ಲೇನಾ ನೋಡೋಣ. ನಿಮ್ಗೆ ಕರೆಕ್ಟಾಗಿ ನಡ್ಯಕ್ಕೆ ಆಗ್ತಿತ್ತಂದ್ರೆ ಸಾವ್ಕಾರ ಇಲ್ಲಿ ಬರ್ರಿ, ಎಲ್ಲಾರ ಬರಕ್ಕೆ ಹೋಗ್ಬೇಡ್ರಿ. ಆರಾಮ್ ದೂರಿಂದ ನೋಡ್ರಿ. ಎಷ್ಟು ದೂರಿಂದ ಎಂಜಾಯ್ ಮಾಡ್ತೀರಿ ಅಷ್ಟು ಸೇಫ್ ಆಗಿರ್ತೀರಿ. ಬರೋಬ್ಬರ ಐತಿಲ್ಲ ಹೇಳೋದು. ಓಹೋ ಓಹೋ ಓಹೋ. ಅವನು ಅವನು ಮಳೆಗಾಲದಾಗ ಬೆವರು ಬಿಡಿಸ್ಕೊಳ್ಳೋದಿತ್ತಂದ್ರೆ ಹಿಂಗೆ ಟ್ರೆಕ್ಕಿಂಗ್ ಮಾಡ್ಕೋತ ಬರೋದು ನೋಡಿ, ತಾನ ಬೆವರು ಬೀಳ್ತೈತಿ. ಅಲ್ಲಿ ಬೇಕಂತಾರೆ ಅಲ್ಲಿಂದ. ಇಲ್ಲೈತೆ ನೋಡ್ರಿ ಸಾವ್ಕಾರ ವ್ಯೂ ಪಾಯಿಂಟ. ಬಾ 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 ಬಾ. ಹಾ, ಇಲ್ಲಿಂದ ಏನೈತೆ ನೋಡ್ರಿ ವ್ಯೂ ಪಾಯಿಂಟ. ಬೆಂಕಿ ಭೈ, ಬೆಂಕಿನ.
ಗೋಕಾಕ್ ಫಾಲ್ಸ್ ಹೊಳ್ಯಾಗ ದೊಡ್ಡ ದೊಡ್ಡ ಪಡಿಗಲ ಹಾಸಿಗೆ ಹಾಸಿದಂಗ ಹೊಳಿ ತುಂಬಾ ಅದ ಐತಿ. ಅವ್ರಗೊಳಗ ಉಡ್ಗೇರಿ ಇವೆರಡು ಊರುಗಳ ನಡುವೆ ಒಂದು ಹೊಳಿ ಹತ್ತೈತಿ. ಆ ಹೊಳಿಗೆ ಎರಡು ಸಂಗಮ ಅದಾವ. ಅಂದ್ರೆ ಹಿರಣ್ಯಕೇಶಿ ಮತ್ತು ಹಿಡ್ಕಲ್ ಡ್ಯಾಮ್ದಿಂದ ಬಂದಿರೋ ಘಟಪ್ರಭಾ ಹೊಳಿಗಳು ಎರಡು ಕೂಡಿದಾವು. ಅವೆರಡು ಹೊಳಿಗಳು ಕೂಡಿ ದುಬ್ದಾಳ್ ಡ್ಯಾಮ್ ಮೇಲೆ ಹಾಸಿ ಈ ಗೋಕಾಕ್ ಫಾಲ್ಸ್ ಬರ್ತಾವ್ರಿ ಸಾವ್ಕಾರ. ಇಲ್ಲಿ ಬಂದಂಗ ನೀರ್ ಬೀಳ್ತಾವು. ಇದಕ್ಕಿತ್ರ ಮುಂದೆ ಹೋಗಿ ನೋಡ್ಬೇಕಂದ್ರೆ ಮುಂದೆ ಹೋಗಕ್ ಆಗ್ಬತ್ತಾಗಿತ್ತು ಸಾವ್ಕಾರ.
ಬಾ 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 ಬಾ, ನೀರು ಹೊಡ್ಯಾತೈತಿ ನೋಡಿ.
ಇಲ್ಲೇ ಲಾಸ್ಟ್ ಇತ್ತು. ಇಲ್ಲಿ ನಮಗ ಸ್ಯಾಟಿಸ್ಫ್ಯಾಕ್ಷನ್ ಸಿಗುವತ್ತಾಗಿತ್ತ, ಥ್ರಿಲ್ ಸಿಗುವತ್ತಾಗಿತ್ತ. ಅದಕ್ಕಾಗಿ ನಾವು ಇದಕ್ಕಿತ್ರ ಮುಂದೆ ಹೋಗ್ಬೇಕಂತ ಹೇಳಿ ತಾಳೆ ಮಾಡಿದ್ದು. ಅವಾಗ ಹುಡುಗರ ಒಂದು ಮತ್ತೊಂದು ಮಾತು ಹೇಳಿದ್ರು, ಇಲ್ಲಿ ಇನ್ನೊಂದು ಹಾದಿ ಐತೆ ಅಂತ. ಹಂಗ ಒಂದ್ ದೋಸ್ತು ನಂಗೆ ಸಜೆಸ್ಟ್ ಮಾಡಿದ್ದ. ನಮ್ಮ ಮೆಂಬರ್ಸ್ ಒಂದು ಡೈಲಾಗ್ ಹೊಡಿತಾರೋ, ಕೇಳ್ಕೊಂಡ್ ಹೋಗೋಣ ಬರ್ರಿ.
ಬೆಂಕಿ ಬಾಯ್.
ನಮಗೆ ಈ ಸೀಸನ್ ಒಳಗ ಇನ್ನಷ್ಟು ಮುಂದೆ ಹೋಗಿ ನೋಡ್ಬೇಕಂದ್ರ ಇದ ಒಂದು ಹಾದಿಪ ಸಾವ್ಕಾರ. ಈ ಹಾದಿ ಹಿಡ್ಕೊಂಡು ಹೋಗ್ಬೇಕು. ಫುಲ್ ಸುರಂಗ ಮಾರ್ಗಿತ್ತು, ಅದಕ್ಕಾಗಿ ಜೈ ಬಜರಂಗ್ ಬಲಿ ಅಂತ ಹೇಳ್ಕೊತ ಮುಂದೆ ಹೊಂಟಿದ್ದು ಸಾವ್ಕಾರ. ಹೆಂಗ ಕಾಣ್ತೈತಿ ನೋಡ್ರಿ ಒಳಗಿದ.
ಅಪ್ಪ ಭಾರಿ ಡೇಂಜರ್ ಐತಿದೆ. ಅವನವ್ನು ಒಬ್ಬ ಬರೋ ಸಾಹಸ ಮಾಡುವಂಥ ಕೆಲಸ ಅಲ್ಲಿ ಬಿಡ್ರಿ. ಹುಡುಗರು ಬಂದಿದ್ದು ಚಲೋ ಐತಿ. ಲೈಟ್ ಹಚ್ಚಿದಾರು, ಸ್ವಲ್ಪ ಲೈಟ್ ಹಚ್ಚನ ಬೆಳಕು ಬಿದ್ದೈತಿ. ಬಾ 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 ಬಾ. ಗೋಕಾಕ್ ಫಾಲ್ಸ್ನಾಗ ಹಿಂಗೈತೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ ಅಲ್ಲ ಬೈ.
ಹಾ.
ಲೈಟ್ ಅದು ಹಚ್ಚಿದಾರಲ್ಲ, ಒಂದೊಂದು ಲೈಟ್ ಅದ ಚಲೋ ಐತಿ.
ಲೈಟ್ ಅಂದ್ರೆ ಕೆಲಸ ಹೋಗಾರಲ್ಲ ರೀ.
ಕೆಲ್ಸಕ್ಕೆ ಹೋಗ್ತಾರನ ಇಲ್ಲಿ?
ಕೆಲಸ ಹೋಗಾರ.
ಅಂದ್ರೆ ಅದು ಕರೆಂಟ್ದೆಲ್ಲ ಇಲ್ಲೇ ಐತೆನದ?
ಹಾ, ಕರೆಂಟ್ ತಯಾರಾಗ್ತೈತಿ ಇಲ್ಲೇ. ಅಂದ್ರೆ ಕರೆಂಟ್ ಚಾಲು ಐತ್ರಿ ಅಂದ್ರೆ ಭಾಳ ನೀರು ಭಾಳ ಐತಿ ಅಂದ್ರೆ ಅದಕ್ಕೆ ಕರೆಂಟ್.
ಹಾಂ ಹಾಂ ಹಾಂ. ಏ ಅವನವ್ನು ಪಕ್ಷಿ ಏನೋ ಬಾವುಲಿ ಏ ಅವನು
ಬಾವುಲಿ.
ಯಾವುದೋ ಒಂದು ಪಕ್ಷಿ ಪಡಪಡತ ಸೌಂಡ್ ಮಾಡ್ಕೊಂಡು ಹೋದ ಬಳಕ ಅಂಜಿಕ್ ಬಂದಂಗ ಆಗ್ಬಿಟ್ಟಿತ್ತು. ಈ ಮಾರ್ಗದ ಮುಂದೆ ಟೂರಿಸ್ಟ್ ಪ್ಲೇಸ್ಗಳಿಗೆ ಬರಾಕ ಅಲೌಡ್ ಇಲ್ಲ. ನಾ ಪರ್ಮಿಷನ್ ತಗೊಂಡು ಹೋಗಿನಿ ಸಾವ್ಕಾರ. ಈ ಗುಹೆ ಒಳಗಿಂದ ಒಬ್ಬೊಬ್ರು ಹೋಗೋದಂದ್ರ ಭಯ ಅಂತ ನಾ ತಿಳ್ಕೊಂಡಿನಿ. ಆದ್ರೆ ಇಲ್ಲಿ ಭಯ ಅಲ್ಲ, ಆರಾಮ್ಸೆ ಹೋಗ್ಬೋದು. ಆದ್ರ ಒಬ್ಬೊಬ್ರು ಹೋಗ್ಬೇಕಂದ್ರ ಧೈರ್ಯ ಇದ್ರ ಮಾತ್ರ ಹೋಗ್ರಿ, ಇಲ್ಲಾಂದ್ರ ಹೋಗ್ಬೇಡ್ರಿ. ನಾ ಅಂತೂ ಇಲ್ಲಿ ಹೋಗಾಕ ನಿಮ್ಗೆ ಸಜೆಸ್ಟ್ ಮಾಡಂಗಿಲ್ಲ ಸಾವ್ಕಾರ.
ಏನ
ಇಲ್ಲ, ಆಯ್ತಾ.
ಭಾರಿ ಐತೆ ಇದು.
ಕೈ ಮ್ಯಾಲ ಆಗತೈತಿ.
ಹಾಂ,
ನೀರು ಬರ್ಲಾಕತ್ತಾರ.
ಅವಾ ವಾ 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 ಪೌಂಟಿನಿಗೆ ಅದಾವು. ಇವನು ಏನ್ರಿ ಬಂದಂಗೆ ಬಂದಂಗೆ ಆಗತೈತಿ ಒಟ್ಟು.
ಈಗೇನು ಅನ್ಸಲ್ಲ, ಬರೋದು ಮ್ಯಾಲ ಹತ್ತ.
ಹತ್ತದ ಮುಂದೆ ಪರಿಸ್ಥಿತಿ ಕೆಡ್ತೈತಿ. ಯಪ್ಪ ಸೌಕರ ಹಾಂ ಬಂದು ಏ ಇನ್ನೂ ಒಳಗೆ ಹೋಗ್ಬೇಕು. ಇಲ್ಲಿಂದ ಆದೈತಿ ನೋಡಿ ಸಾವ್ಕಾರ. ಗೋಕಾಕ್ ಫಾಲ್ಸ್ನಾಗ ಈ ಥರ ಹಿಡನ್ ಪ್ಲೇಸ್ ಗೊತ್ತಿರಕಿಲ್ಲ. ಏ ಭಾರಿ ಡೇಂಜರ್ ಐತಿ ಬಿಡಿ. ಓಹೋ, ಇಲ್ಲಿ ಬಂದು ನಾವು ಇವ
ಗುಹೆ ಒಳಗಿಂದ ಬಂದ ಮೇಲೆ ನನಗ ಹಳೆ ಕೋಟೆನಾಗ ತಿರ್ಗಾಡೋ ಥರ ಫೀಲ್ ಆಗತ್ತಿತ್ತು. ನಾವಿಲ್ಲಿ ಸದ್ಯಕ್ಕೆ 3 ಜನ ಇದ್ದು, ಆದ್ರ ವಾತಾವರಣ ಹಿಂಗಿತ್ತಂದ್ರ ಒಂದ್ ಬ್ಯಾರೆ ಪ್ರಪಂಚಕ್ಕ ಹಾದಿ ತೋರ್ಸಾತಿತ್ತು. ಕರೆ ಹೇಳ್ತಾನ ಮಾವ, ಮಜಾ ಅಂತೂ ಫುಲ್ ಬರತಿತ್ತು. ಆದ್ರ ಇದು ಗೋಕಾಕ್ ಫಾಲ್ಸ್ ಅನ್ನೋದ ಮರ್ತ ಬಿಟ್ಟಿನಿ. ಆದ್ರ ಹಾದಿ ಮುಂದೆ ಹೋದಂಗ ಹೋದಂಗ ಇನ್ನ ಕಠಿಣ ಆಗೋದಿತ್ತು. ಮತ್ತ ನಾವು ನೀರಿಗೆ ಅಂದ್ರ ಫಾಲ್ಸಕ್ಕ ಇನ್ನೂ ಹತ್ರ ಆಗತ್ತಿದ್ದು. ನನಗ್ ಗೊತ್ತಿಲ್ಲ ಸಾವ್ಕಾರ ಇದು ಕ್ಯಾಮ್ರಾದಾಗ ಹೆಂಗ ಕಾಣತೈತಿ. ಆದ್ರ ನಾ ಪ್ರತ್ಯಕ್ಷವಾಗಿ ನೋಡಿದ ಬಳಕ ಫುಲ್ ಮಗ್ನ ಆಗ್ಬಿಟ್ಟಿದ್ನಿ.
ಕಡೆ ನೀರು ಕಾಣಕತೈತಿ ಮಣ್ಣಗಂಡ. ಎಷ್ಟು ಸೌಂಡ್ ಬರೈತಿ ನೋಡ್ರಿ ಇಲ್ಲಿ. ಒಳಗಿಂದ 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 ಬಂದವು. ಅಬ್ಬಾ. ಹಾಂ, ಇದೊಂದು ಗುಡಿ ಐತಿ, ಹನುಮಪ್ಪನ ಗುಡಿ ಐತಿ ನೋಡ್ರಿ. ಜೈ ಬಜರಂಗ್ ಬಲಿ. ಅಲ್ಲಿ ಮ್ಯಾಲೆ ಜೈ ಬಜರಂಗ್ ಬಲಿ ಅಂತ ಕೆಳಗೆ ಹನುಮಪ್ಪದ ದರ್ಶನ ಕೊಟ್ಟ. ಸಾವ್ಕಾರ ಇಲ್ಲಿಂದ ನೀರು ಬೀಳಾಕತ್ತಾವ ಮ್ಯಾಲಿಂದ. ಓಹೋ, ಕಾಲು ಜಾರ್ತಾವ. ಕ್ಯಾಮ್ರಾ ಹಿಡ್ಕೊಂತ ಹೋದ ಹೊಡೆ.
ಸೌಕರ ಬರೋ ಸಿಚುವೇಶನ್ ಎಲ್ಲ ಭಾಳ ಡೇಂಜರ್ ಐತಿ ಇಲ್ಲಿ ಬರ್ಬೇಕಾದ್ರೆ. ಭಾಳ ಡೇಂಜರ್ ಕೆಲಸ ಐತಿ ಬಿಡು. ಇಲ್ಲೇನಾ ಈ ಕಡೆನಲ್ಲ ಸೌಕರ್ಯ ಕರೆಂಟ್ ಅಂತ ಯಾರಾಗ್ತಿಲ್ಲ ಗೋಕಾಕ್ ಫಾಲ್ಸ್ ಒಳಗೆ. ಅವೇನು ಬಿಲ್ಡಿಂಗ್ ನೋಡಕತ್ತಿರ್ಲಿಲ್ಲ, ಇವೆಲ್ಲ ನೋಡ್ರಿ, ಎಲ್ಲ ಎಲ್ಲ ಬ್ರಿಟಿಷರ ಕಾಲದಾಗಿನ ಅದಾವು. ವಿಶ್ವಿ
ಗೋಕಾಕ್ ಫಾಲ್ಸ್ನ ಈ ತರ ಒಂದು ವಿಶೇಷವಾಗಿ ನೋಡ್ತೀವಂತ ನಾ ದೇವರನ್ನೇನೋ ಅನ್ಕೊಂಡಿರ್ಕಿಲ್ಲ ಸಾವ್ಕಾರ. ಇಷ್ಟೆಲ್ಲ ಅಡ್ವೆಂಚರ್ ಮಾಡ್ಕೊಂಡ್ ಬಂದ್ರು ನಮಗ್ ಮನಗಂಡ ಸುಸ್ತಾಗಿತ್ತು. ಅದ್ರ ನಮ್ಮ ಸೆಳೆತಲ್ಲ ಒಂದ ಕಡೆ ನೀರ್, ಫಾಲ್ಸ್, ಗೋಕಾಕ್ ಫಾಲ್ಸ್. ಇಷ್ಟೆಲ್ಲಾ ಪರಿಶ್ರಮ ಪಟ್ಕೊಂಡು ಬಂದಿದ್ದಕ್ಕೂ ಗ್ರೀನ್ ಸಿಗ್ನಲ್ ಹೊಡ್ಯಾಕತ್ತಿತ್ತು ಆಲ್ರೆಡಿನ. ಇಲ್ಲಿ ಬರಾಕ್ ಬಾಳ ಕಠಿಣ ಐತಿ, ಆದ್ರೆ ಖುಷಿ ಅನ್ನೋ ಪದ ಐತಲ್ಲ, ಆ ಕಠಿಣ ಅನ್ನೋ ಪದಕ್ಕ ಬೆಳಸಾಕ ಬಿಡ್ಲಿಲ್ಲ.
ಕೈ ನೋಡ್ರಿ ಸಾವ್ಕಾರ ರಾಡಿ ಆಗ್ಬಿಟ್ಟೈತಿ. ವಾ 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 ವಾ, ನೀರು ಬಡ ಐತ್ಲೆ ಬೈ ಇಲ್ಲಿ.
ಹಗರ ಜಾತಿದ್ದೇನ ಬಾ.
ಹಗರ್ಕ ಬೈ ಬೈ ಗಾಲ್ ಜಾರ್ತೈತಿ ಅಲ್ಲಿ. ಈ ಕಡೆ ಬಾ, ಈ ಕಡೆ ಬಾ.
ತಳ ಹಾಕಿದ್ದಾಳ.
ಹಾ ಹಾ, ಇಲ್ಲಿ ಕರೆಂಟ, ಇಲ್ಲಿ ಚಕ್ರ ಅದಾವನ್ ಕೆಳಗ.
ಹಾ, ಹಿಂಗೆ ಚಕ್ರ ಅದ. ಹಾ, ಇಲ್ಲಿ ಕೆಳಗ.
ಸಾವ್ಕಾರ ಇಲ್ಲಿ ಏನು ನೋಡಕತ್ತಿಲ್ಲ ಕೆಳಗೆ, ಇಲ್ಲೇ ಚಕ್ರ ಅದಾವ ಅಂತ. ಹಿಂಗೆ ನೀರಿಂದ ಕರೆಂಟ್ ಉತ್ಪಾದನೆ ಆಗೋದೆಲ್ಲ ಇಲ್ಲಿಂದ ಪ್ರೊಸೆಸ್ ಇರ್ತೈತಿ ನೋಡ್ರಿ. ಕರೆಂಟ್ ಏನು ತಯಾರಾಗ್ತೈತೆ ಅದು ಇಲ್ಲಿಂದನೇ ಆಗ್ತೈತಿ. ಇಲ್ಲಿ ಒಳಗೆ ಏನೇನು ಮಷಿನರ್ ಅದಾವ, ಬಟ್ ಎಲ್ಲ ಡೀಟೇಲ್ ತೋರ್ಸೋಕ್ಕಾಗೋದಿಲ್ಲ. ಬಟ್ ಅಂದಾಜಲ್ಲೇ ಇಲ್ಲೇ ಎಲ್ಲ ಮಾಡ್ತಿರ್ತಾರೆ ನಮ್ಮ ಬೈ ಹೇಳಾಕತ್ತಾನು. ಇಲ್ಲಿ ನೋಡ್ರಿ ಫಾಲ್ಸ್ ವ್ಯೂ ಹೆಂಗೈತೆ ಅಂದ್ರೆ ಬೆಂಕಿ ಭೈ. ಎಲ್ಲಿ ನೋಡ್ತೀರ ಅಲ್ಲಿ ಸಣ್ಣಗೆ ಆ ಕಡೆಯಿಂದ ಕಡೆ ಎಲ್ಲ ನೀರು ಬೀಳಾಕತ್ತಾವ್ರಿ. ಈಗ ಸಣ್ಣ ಫುಲ್ ಜೋರು ಚಾಲು ಅಂತಂದ್ರೆ ಎಲ್ಲ ಕಂಪ್ಲೀಟ್ ಎಲ್ಲ ತೋದ್ ಬಿಡ್ತೈತಿ ಇಲ್ಲಿ. ಇಲ್ಲಿ ಮೀನ ಇಡಾಕತ್ತಾರ ನೋಡಿ ಅನ್ನಗಳ.
ಸಾವ್ಕಾರ ನಾವ್ ಅಲ್ಲಿ ಬಹಳತನ ನಿಲ್ಲಿಲ್ಲ, ಯಾಕಂದ್ರೆ ನೀರಿನ ಪ್ರಭಾವ ಹೆಚ್ಚಾಗಿತ್ತು. ಅಂದಂಗ ಈ ವರ್ಷ ಯಾರು ಗೋಕಾಕ್ ಫಾಲ್ಸ್ಗದು ಬಂದು ಹೋಗಿದ್ದೀರಿ ಅಥವಾ ಬರೋ ಪ್ಲಾನ್ ಮಾಡಕತ್ತೀರಿ, ಪಟ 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 ಕಮೆಂಟ್ ಹಾಕ್ರಿ. ಅಥವಾ ಯಾರಾದ್ರೂ ಹೊಸವಾಗಿನ ಬರೋರಿದ್ರಿ ಅವ್ರಿಗೆ ವಿಡಿಯೋ ಫುಲ್ ಶೇರ್ ಮಾಡ್ರಿ. ಇದೇ ತರ ಮಾನ್ಸೂನ್ ಪಿಕ್ಚರ್ಗಳು ತರ್ತಿರ್ತಾನೆ ಸಾವ್ಕಾರ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡು. ಮತ್ತೆ ಭೇಟಿಯಾಗೋಣಂತ. ಜೈ ಶ್ರೀರಾಮ್.
ಏ ಸತ್ತ ಹೋಗ್ಕನ ಇವತ್ತು.
ಇಲ್ಲೇ ಹಾಕಿದ್ದೇನೆ.